ಆದ್ರೆ ಇಲ್ಲಿ ಆಗ್ಲೇ ಅದು ಒಂದು ಎಂಟತ್ತು ದಿವಸ ಆಗೋಯ್ತು, ಇಂಥ ಅಪಾದನೆ ಬಂದಿದೆ. ಎಫ್ I R ಏನೋ ನಿನ್ನೆ ಹಾಕಿದ್ರು ಅಂತೇನೋ ಬರ್ತಾ ಇತ್ತು, ಆದ್ರೆ ಅವ್ರು ನಿಮ್ಗೆ ಸಿಕ್ಕಿಲ್ವಾ? ಪೊಲೀಸ್ ಸಾಹೇಬ್ರೆ, ನಿಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಮೂವತ್ತು ವರ್ಷ ಪರ್ಮನೆಂಟ್ ಆಗಿ ಅಧಿಕಾರ ಕೊಟ್ಟವ್ರೆ ನಿಮಗೆ ಪೊಲೀಸ್ ಸಾಹೇಬ್ರುಗಳೇ. ರಾಜಕಾರಣಿಗಳಿಗೆ ಐದು ವರ್ಷ ಕೊಡ್ತಾರೆ, ನಾವು ಬರ್ತೀವಿ ಹೋಗ್ತೀವಿ ಬರ್ತೀವಿ ಹೋಗ್ತೀವಿ ಅಷ್ಟೇ ನಮ್ದು. ನೀವು ಪರ್ಮನೆಂಟ್ ಆಗಿರ್ತೀರಿ. ಆದ್ರೆ ಅಧಿಕಾರ ಚಲಾಯಿಸಿ ಗುಲಾಮ್ಗಿರಿ ಮಾಡಬೇಡಿ, ಯಾರ್ದು ಗುಲಾಮಗಿರಿ ಮಾಡಬೇಡಿ. ನಿಮ್ ಬಗ್ಗೆ ಬಹಳ ಗೌರವ ಇದೆ ನಮಗೆ. ನೀವು ಮಾಡೋ ಗುಲಾಮಗಿರಿಯಿಂದ ದೇಶದ ವ್ಯವಸ್ಥೆ ಕೆಡ್ತದೆ ಇವತ್ತಿನ ದಿವಸ. ನಿಮ್ಮ ಅಧಿಕಾರ ಚಲಾಯಿಸಿ, ಚಲಾಯಿಸ್ಲಿಕ್ಕೆ ನಿಮ್ಗೆ ಆಗಿಲ್ಲ ಅಂತಂತಂದ್ರೆ ಕಿತ್ತು ನಿಮ್ಮ ಬಟ್ಟೆ ಒಗೆದು ಮನೆಗೆ ಹೋಗ್ರಿ, ಮನೆಗೆ ಹೋಗ್ರಿ ನೀವು. ಯಾಕೆ ಬೇಕಿಂತ ಗುಲಾಮಗಿರಿ? ಏನ್ ಎದುರ್ತೀರಿ ಅವ್ರಿಗೆ? ಏನಕ್ಕೆ ಎದುರ್ತೀರಿ ಅವ್ರಿಗೆ? ನಾನ್ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ, ಆ ಮನೆ ಹೋಗಿ ನೋಡಿದ್ದೇನೆ ನಾವು, ಪಾಂಚಾಳ ಅವರ ಮನೆ. ಬಹಳ ನೋವಾಗತ್ರಿ. ಬಹಳ ಜನ ಹೇಳಿರೋದ್ರಿಂದ ಅದನ್ನ ಮತ್ತೆ ನಾನು ಹೇಳಕ್ ಹೋಗೋದಿಲ್ಲ. ಅವ್ರಿಗೆ ನ್ಯಾಯ ಕೊಡಬೇಕಾಗಿದೆ. ಸಿಬಿಐ ನಾವು ಕೇಳಲಿಲ್ಲ ಮೊದಲು. ಸ್ವಾಮಿ, ಪೊಲೀಸ್ ಸ್ಟೇಷನ್ಗೆ ಹೋದ್ವಿ, ನ್ಯಾಯ ಸಿಗ್ಲಿಲ್ಲ. ನನ್ನ ತಮ್ಮನನ್ನು ಉಳಿಸ್ಕೊಳ್ಬಹುದಾಗಿತ್ತು, ಪೊಲೀಸ್ನವರು ಸಹಕರಿಸಲಿಲ್ಲ. ಇಂಥವರನ್ನ ನೀವು ಸಿ I D ಕೊಟ್ರೆ ನಮಗ್ ನ್ಯಾಯ ಸಿಗುತ್ತಾ? ಇಲ್ಲ, ಬೇಕಾಗಿಲ್ಲ. ಅವರೇ ಹೇಳಿದ್ದು ಸಿಬಿಐ ಕೊಡಿ ಅಂತ. ಅದು ಒಂದು. ಎರಡನೇದು, ಎರಡನೇ ಕೇಸ್ ಇದೆ ಇದರಲ್ಲಿ, ಸುಪಾರಿ. ಅದೇನ್ ಸುಪಾರಿ ಸುಪಾರಿ ಅಂತಪ್ಪ? ನೀವು ಯಾರು ನಿಮ್ಮನ್ನ ಏನ್ ಮಾಡ್ತಾರೆ, ನೀವು ಸರಿಯಾಗಿ ನಡ್ಕೊಂಡ್ರೆ ಇದನ್ನ ತಗೊಂಡೋಗಿ, ಇದಾದು ಈ ಬಸವರಾಜು ಹಸರಾವನಂತವ, ಇವ ಕಚ್ಚಲ್ಲ ಒದಿಯಲ್ಲ ಬದಿಯಲ್ಲ ಏನು ಮಾಡ್ತಾನೆ, ಇದಕ್ ತಗೊಂಡೋಗಿ ಸುಪಾರಿ ಅಂತೆ. ಆ ಚಂದು ಪಾಟೀಲ್ ಏನ್ ರೌಡಿಯ? ಯಾರನ್ನ ಏನನ್ನ ಮಾಡಿದ್ದೇನಪ್ಪ ಚಂದು ಪಾಟೀಲ್? ಆ ಸುಪಾರಿ ಅಂತೆ. ಆ ಮಣಿಕಂಠ ಹೋಗಿ ಎದುರಿಗೆ ಚುನಾವಣೆ ನಿಂತಿದ್ದಕ್ಕೆ ಸುಪಾರಿ. ಮೊದಲು ನಿಮ್ ಯಾರು ನಿಮ್ ಎದುರು ಯಾರು ನಿಲ್ಬಾರ್ದ ಸ್ವಾಮಿ? ಹೋಗಿ ಹೇಳ್ಕೊಂಡ್ರೆ. ಅದಕ್ಕೆ ನಾವ್ ಹೇಳಿದ್ದು ಗುಲ್ಬರ್ಗ ಇದೊಂದು ರಿಪಬ್ಲಿಕ್ ಆಗೋಗಿದೆ, ಸಪರೇಟ್ ಇದು ರಿಪಬ್ಲಿಕ್. ಇಲ್ಲಿ ನ್ಯಾಯ ಇಲ್ಲ, ನೀತಿ ಇಲ್ಲ, ಧರ್ಮ ಇಲ್ಲ. ಅವ್ರು ಹೇಳಿದ್ದೇ ನ್ಯಾಯ ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ಇವತ್ತು ನಾನು ಹೇಳ್ತೇನೆ, ಸುಪಾರಿ ಇದೆಯಲ್ಲ, ಇಲ್ಲಿ ಸೋಲಾಪುರದ ಹೆಸರುಗಳಿವೆ. ಸಿಐಡಿನವರು ಅಲ್ಲಿ ಹೋಗಕ್ಕಾಗೋದಿಲ್ಲ, ಸಿಬಿಐ ಕೊಟ್ರೇನೆ ಆ ಕೇಸನ್ನ ಇವತ್ತು ಕಂಡುಹಿಡಿಯಕ್ಕಾಗೋದು, ಇಲ್ಲ ಅಂತಂತಂದ್ರೆ ಆಗೋದು.
ಅದರಿಂದ ಕೊಡ್ಲೇಬೇಕು. ಎಲ್ಲರೂ ಇಷ್ಟೇ ಕೇಸ್ ಹೇಳಿದ್ರು ನಿಮ್ಗೆ, ಎರಡೇ. ಇನ್ನೊಂದಿದೆ ಈ ಲೆಟರ್ ಅಲ್ಲಿ ಹನಿ ಟ್ರ್ಯಾಪ್ ಅಂತ ಕೇಳಿದೀರಾ? ಹನಿ ಅಂದ್ರೆ ಬಹಳ ಸ್ವೀಟ್ ಆಗಿರುತ್ತೆ, ಅದಲ್ಲ, ಇದು ಟ್ರ್ಯಾಪ್, ಹನಿ ಟ್ರ್ಯಾಪ್ ಅಂತೆ. ಆ ಮೊನ್ನೆ ಪೊಲೀಸ್ನವ್ರನ್ನೇ ಯಾರೋ ಟ್ರ್ಯಾಪ್ ಮಾಡ್ಬಿಟ್ಟವ್ರೆ. ಆ ಕೇಸು ಇದೆ ಇದರಲ್ಲಿ. ಈ ಸಚಿವರು ಎಷ್ಟ್ರಿ ಅವ್ರಿಗೆ ಬಿರುದುಗಳು? ಸುಪಾರಿ ಸಚಿವ, ಹನಿ ಟ್ರ್ಯಾಪ್ ಸಚಿವ. ಈಗ ಎಳ್ನೀರು ಮಜ್ಜಿಗೆ ಬಂದ್ಬಿಟ್ಟಿದ್ದಾರೆ ಅವರು, ಎಳ್ನೀರು ಮಜ್ಜಿಗೆಗೆ. ಏ ಅಣ್ಣ, ಇದೆಲ್ಲ ಬೇಕಾಗಿಲ್ಲ. ಆ ಡಿಗ್ರಿಗಳು ಡಬಲ್ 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 ಡಿಗ್ರಿಗಳು ಮಾಡಿದಾರಲ್ಲ, ಅವ್ರ ಮನೆ ಹಾಳಾಗ್ತಾ ಇದೆ. ನ್ಯಾಯ ಕೊಡಿಸಿ ಬಿಟ್ಬಿಡಿ. ಅವ್ರು ಯಾರ್ಯಾರು ಎಂಟು ಜನರು ಎಫ್ I R ಹಾಕಿದಾರೆ, ಅವ್ರನ್ನ ಎಲ್ಲಿ ಬಚ್ಚಿಟ್ಟಿದ್ದೀರಿ ಆ ಪೊಲೀಸ್ನವ್ರಿಗೆ ಹೇಳಿ. ಅವರೆಲ್ಲ ಅವ್ರ ಹತ್ರನೇ ಇದ್ದಾರೆ ಈಗಲೂ. ನಮ್ ಸಿಟಿ ರವಿ ಯಾರು ಹೇಳಿದ್ರಲ್ಲ ಈಗ, ಪರಶುರಾಮ್ ಅವರು ಪಿ ಎಸ್ ಐ ಯಾಕೆ ಸೂಸೈಡ್ ಮಾಡ್ಕೊಂಡ್ರು? ಚಂದ್ರಶೇಖರ್ ಯಾಕೆ ಮಾಡ್ಕೊಂಡ್ರು? ಸೂಸೈಡ್ ಮಾಡ್ಕೊಂಡಾಗ ಪರಶುರಾಮ ಯಾರು ಅಲ್ಲ, ನಿಮ್ಮದೇ ಸಮಾಜ, ನಮ್ಮದೇ ಸಮಾಜ.